ಸ್ನೇಹಿತರೆ ನಮಸ್ಕಾರ. ವಿಶೇಷವಾಗಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಮತ್ತು ನಮ್ಮ ನಾಗಲಕ್ಷ ನಾಗಲಕ್ಷ್ಮಿ ಮೇಡಮ್ ಅವರಿಗೆ ನಮಸ್ಕಾರಗಳು. ನೋಡಿ, ಇಬ್ಬರು, ಒಬ್ಬರು ಸರ್ಕಾರಿ ಅಧಿಕಾರಿಗಳು, ಒಬ್ಬರು ಮಂತ್ರಿಗಳು ಈ ಸರ್ಕಾರದಲ್ಲಿ. ಮೊದಲನೇದಾಗಿ ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ. ಮೇಡಮ್ ಅವರೇ, ನೀವು ಒಬ್ಬ ನೀವು ನಮ್ಮ ಕರ್ನಾಟಕದ ಮಂತ್ರಿಗಳು ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ನೀವು ಮಂತ್ರಿಗಳು. ದಯವಿಟ್ಟು ಇವತ್ತು ಹೆಣ್ಮಕ್ಳಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ, ಎಷ್ಟು ಅತ್ಯಾಚಾರ ಮಾಡಿ ಹೆಣ್ಮಕ್ಳನ್ನ ಸಾಯಿಸ್ತಾ ಇದ್ದಾರೆ, ಒಂದೇ ಒಂದು ಹೆಣ್ಮಗುಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ದಯವಿಟ್ಟು ನೀವು ಏನು ಇವತ್ತು ಅಸೆಂಬ್ಲಿಲೇ ಅವ್ನು ಯಾರೋ ಅಯೋಗ್ಯ ನಿಮ್ಮ ಬಗ್ಗೆ ಕೆಟ್ಟದಾಗ ಮಾತಾಡ್ದ ಅಂದ್ಬಿಟ್ಟು ನೀವು ಒಂದು ವಾರಗಟ್ಟಲೆ ಹೋರಾಟ ಮಾಡಿದ್ರಿ, ನಿಮ್ಮ ಅಭಿಮಾನಿಗಳು ಹೋರಾಟ ಮಾಡಿದರು. ಆ ಈ ಥರ ಎಲ್ಲ ಆಯಿತು. ನಿಮಗೇನಾರ ನೋವಾದರೂ ಮಾತ್ರ ನೋವು, ಪಾಪ ಬಡವ್ರ ಹೆಣ್ಣು ಮಕ್ಕಳಿಗೆ ಬೆಲೆನೇ ಇಲ್ವಲ್ಲ ಮೇಡಮ್ ಅವರೇ. ಅದನ್ನು ಕೊಲೆ ಮಾಡಿ, ಅತ್ಯಾಚಾರ ಮಾಡಿ, ಕೊಲೆ ಮಾಡಿ ಎಲ್ಲಿ ಬೇಕಲ್ಲಿ ತಗೊಂಡೋಗಿ ಬಿಸಾಕ್ತಾರೆ, ನ್ಯಾಯ ಕೊಡ್ಸೋಕ್ಕಾಗ್ತಾ ಇಲ್ಲ. ನಿಮಗೇನಾರ ನೋವಾದರೆ, ನಿಮಗೇನಾರ ಯಾರು ಏನಾರ ಅಂದರೆ ನಿಮ್ಮ ಅಭಿಮಾನಿಗಳು ಹೋರಾಟ ಮಾಡ್ತಾರೆ, ನೀವು ಹೋರಾಟ ಮಾಡ್ತೀರಿ, ಆ ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಕಂಪ್ಲೇಂಟ್ ಕೊಡಿಸ್ತೀರಿ, ಎತ್ತೆಕೊಂಬರ್ತೀರಿ, ಊರೆಲ್ಲ ಸುತ್ತಾಡಿಸ್ತೀರಿ. ಈ ಥರ ನೀವು ಮಾಡ್ತೀರಲ್ಲ, ನಿಮಗೆ ಅವಮಾನ ಆದರೆ, ನಿಮಗೇನಾರ ಆದ್ರೆ ನೋವು ಮಾತ್ರ, ನಿಮಗೇನಾರ ಆದ್ರೆ ನೋವು ಮಾತ್ರ ನೋವು. ಪಾಪ ಬಡವ್ರ ಹೆಣ್ಮಕ್ಳಿಗೆ ಯಾಕೆ ಮೇಡಮ್ ಅವರೇ, ಬಡವ್ರ ಹೆಣ್ಮಕ್ಳು ಯಾರು ಹುಟ್ಟಬಾರ್ದ? ಬಡವ್ರ ಮನೇಲಿ ಹೆಣ್ಮಕ್ಳೇ ಹುಟ್ಟಬಾರ್ದ ಮೇಡಮ್ ಹಂಗಾದ್ರೆ? ಈ ಥರ ಆದರೆ ಮಕ್ಕಳು ಹೆಂಗೆ ಮೇಡಮ್ ಅವರೇ ಜೀವನ ಮಾಡೋದು? ಯಾವ ರೀತಿ ಮಕ್ಕಳು ಜೀವನ ಮಾಡ್ಬೇಕಂಗಾದ್ರೆ? ಯಾರೋ ಒಬ್ಬೊಬ್ಬರ ಮಕ್ಕಳು ಎಲ್ಲಿ ಹೊರಡಂಗೆ ಅಲ್ವ ಹಂಗಾರೆ? ಆ ಏನು ಮೇಡಮ್ ಅವ್ರೆ ಹಿಂಗಾದ್ರೆ ಯಾರು ಮೇಡಮ್ ಅವ್ರೆ ಇದಕ್ಕೆಲ್ಲ ಹೊಣೆ? ಕಾನೂನು ಏನಾಗಿದೆ? ಕಾನೂನು ಎಂತ ಕುಲಿಗಟ್ಟೋಗಿದೆ ಮೇಡಮ್ ಅವರೇ. ಪೊಲೀಸ್ ಇಲಾಖೆ ಅನ್ನೋದು ಕುಲಿಗಟ್ಟೋಗಿದೆ. ಯಾರು ಕೂಡ ಒಬ್ಬರೇ ಪೊಲೀಸ್ ಸ್ಟೇಷನ್ಗೆ ಹೋಗಂಗಿಲ್ಲ ಅಂತ ಪರಿಸ್ಥಿತಿ ಬಂದಿದೆ ಮೇಡಮ್ ಅವರೇ ಇವತ್ತು. ಆ ನೀವು ಮಂತ್ರಿ ಆಗಿದ್ದೀರಿ, ದಯವಿಟ್ಟು ಒಂದು ಒಳ್ಳೆ ಇಡೀ ರಾಜ್ಯದಲ್ಲೇ ಒಂದು ನಂಬರ್ ಒನ್ ಮಂತ್ರಿ ಸ್ಥಾನ ತಗೋಬೋದು ನೀವು, ಆ ಥರ ಕೆಲಸ ಮಾಡ್ಬೋದು. ಆದರೆ ನೀವು ಮಾಡೋಕ್ಕಾಗಲ್ಲ. ಆಮೇಲೆ ಮೇಡಮ್ ಅವರೇ, ನೀವು ನಾಗಲಕ್ಷ್ಮಿ ಮೇಡಮ್ ಅವರೇ ಓದೋದ್ ಕಡೆ ಎಲ್ಲ ರೀಲ್ಸ್ ಮಾಡ್ತೀರಿ, ಯಾರೋ ಪಿ ಎ ಮಾತ್ರ ಅದ್ಭುತವಾದ ಕೆಲಸ ಮಾಡ್ತಾರೆ ನಿಜವಾಗ್ಲೂ. ನಿಮಗೆ ಸಲಹೆ ಕೊಡೋದು ಅದು ಇದು ಮಾಡ್ತಾರೆ ಗೊತ್ತಿಲ್ಲ, ಆದರೆ ವಿಡಿಯೋ ಮಾಡ್ಕೊಳ್ಳೋದು ಮಾತ್ರ, ಆ ಎಡಿಟಿಂಗ್ ಮಾಡೋದು, ರೀಲ್ಸ್ ಮಾಡಿ ಹಾಕೋದು ಭಾಳ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದೀರಿ. ಆದರೆ ನೀವು ಹೋದ ಕಡೆ ಬರೀ ವಿಡಿಯೋಗಳು ಮಾಡ್ತಾರೆ ಹೊರತು ಆ ಕೆಲಸ ಆಗಿರೋದು ವಿಡಿಯೋ ಒಂದೂ ಮಾಡಿಲ್ಲ. ಈ ಥರ ನಾನು ಕೆಲಸ ಮಾಡಿದ್ದೀನಿ ಹಿಂಗಾಯ್ತು ಅಂತ ಒಂದೊಂದು ವಿಡಿಯೋ ಮಾಡಿಲ್ಲ. ಬರೀ ಹೋಗಿರೋದು, ಹೂವು ಹಾಕ್ಸ್ಕೊಂಡಿರೋದು, ಹೂವು ಹಾಕಿರೋದು, ನಿಮ್ಮ ಮೇಲೆಲ್ಲ ಹೂವು ಚೆಲ್ಲಿರೋದು, ಈ ಥರ ಎಲ್ಲ ಮಾಡಿಸ್ಕೊಂಡಿರೋದು ಮಾತ್ರ ನೀವು ಹಾಕ್ತಾ ಇದ್ದೀರಲ್ಲ. ಈ ಥರ ದಿನ ಬೆಳಕಾಳದ ಬೆಳಕರೆದ್ರೆ ದಿನ ಒಂದೊಂದು ಹೆಣ್ಮಕ್ಳು ಸಾಯ್ತಾ ಇದ್ದಾವೆ, ಅವಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಮೇಡಮರೇ, ಎಲ್ಲಿ ಮೇಡಮರೇ ಇಂಥವಕ್ಕೆಲ್ಲ ಬರೋದೇ ಅಲ್ವಲ್ಲ ಮೇಡಮರೇ ನೀವು? ನಿಮಗೆಲ್ಲರೂ ಹೂವು ಚೆಲ್ಲ ಹತ್ರ ಹೋಗ್ತೀರಿ, ಸನ್ಮಾನ ಮಾಡೋ ಹತ್ರ ಹೋಗ್ತೀರಿ, ಇಂಥ ಕಡೆ ಯಾಕೆ ಬರೋದಿಲ್ಲ ಮೇಡಮರೇ ನೀವು? ಬರೀ ವಿಡಿಯೋ ಮಾಡೋದು ಅಷ್ಟೇನಾ? ಬರೀ ರೀಲ್ಸ್ ಮಾಡೋದು ಅಷ್ಟೇನಾ ಮೇಡಮರ್ ನೀವು ಹಂಗಾದ್ರೆ? ಹಾಂ, ಹೋದ ಕಡೆ ಎಲ್ಲ ರೀಲ್ಸ್ ಮಾಡ್ತೀರಿ, ವಿಡಿಯೋ ಹಾಕ್ತೀರಿ ಅಷ್ಟೇ. ಹಗಲೆಲ್ಲ ವೀಡಿಯೋ ಮಾಡೋದು, ರಾತ್ರಿ ಹೋಗಿ ಮನೇಲಿ ಕೂತ್ಕೊಂಡು ಎಷ್ಟು ಜನ ಲೈಕ್ ಮಾಡೋರು, ಎಷ್ಟು ಜನ ಕಮೆಂಟ್ ಮಾಡ್ಯಾರ ಅಂತ ನೋಡೋದಾ? ಇಷ್ಟೇನೆ ಮೇಡಮ್ ಕೆಲಸ? ಇದಕ್ಕೋಸ್ಕರನ ಮತ್ತೆ ನಿಮಗೆ ಆ ಹುದ್ದೆ ಕೊಟ್ಟಿದ್ದಾರೆ ಮೇಡಮ್ ಅವರೇ. ಯಾಕೆ ಮೇಡಮ್ ಅವರೇ ಬಡವ್ರ ಹೆಣ್ಮಕ್ಳಿಗೆ ಬೆಲೆ ಇಲ್ವೇ ಮೇಡಮ್ ಅವ್ರೆ ಹಂಗಾದ್ರೆ? ಮೇಡಮ್ ಅವರೇ, ನೀವು ಹೆಣ್ಣು ಮಕ್ಕಳು ಮೇಡಮ್ ಅವರೇ, ನೀವು ಒಂದು ಹೆಣ್ಣು, ಒಂದು ಹೆಣ್ಣಾಗಿ ಒಂದು ಹೆಣ್ಣಿಗೆ ಕ ನ್ಯಾಯ ಕೊಡಿಸಿ ಮೇಡಮ್ ಅವರೇ. ಆ ಪವರು, ಆ ಅಧಿಕಾರ ನಿಮ್ಮ ಹತ್ರ ಇದೆ, ನಾವು ಆ ಕೆಲಸ ಮಾಡೋಕ್ಕಾಗಲ್ಲ.
ನಮಗೆ ಯಾಕಂದ್ರೆ ಪವರ್ ಇಲ್ಲ ನಮಗೆ. ನಾವೊಬ್ಬ ಸಾಮಾನ್ಯ ನಾಗರಿಕರು, ಕೂಲಿ ಕಾರ್ಮಿಕರು, ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ವಿ. ನಮ್ಮ ಮಾತು ಯಾರಿಗೆ ಕೇಳಲ್ಲ ಮೇಡಮರೇ. ದಯವಿಟ್ಟು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ ಮೇಡಮರೇ. ಪಾಪ ಮೇಡಮರೇ, ಬಾಯಿಲ್ಲ ಕಿವಿ ಇಲ್ಲ ಅಂತ ಹೆಣ್ಮಗನ್ನ ಕರ್ಕೊಂಡು ಹೋಗಿ ನಾಲ್ಕು ಜನ ಮಿಂಡ್ರಿಗುಟ್ಟು ಸೂಳೆ ಮಕ್ಕಳು ರೇಪ್ ಮಾಡಿ ಅತ್ಯಾಚಾರ ಮಾಡಿ ಅದನ್ನ ರಾಡಲ್ಲೆಲ್ಲ ಹೊಡೆದು ಹೆಂಗ್ ಬೇಕಂಗೆ ಹೊಡೆದು ಸಾಯಿಸಿದ್ದಾರೆ, ಸಿಗರೆಟಲ್ಲೆಲ್ಲ ಸುಟ್ಟಿದ್ದಾರೆ. ಈ ಥರ ಅನ್ಯಾಯ ಮಾಡಿ ಆ ಹಲ್ಕಟ್ ಮಿಂಡ್ರಿಗುಟ್ಟು ಸೂಳೆ ಮಕ್ಕಳು ಈ ಥರ ಮಾಡಿದ್ದಾರೆ ಮೇಡಮರೇ. ಅಂಥವ್ರ ನರ ಕಟ್ ಮಾಡಿಸಿ ಮೇಡಮರೇ. ಮೇಡಮರೇ, ಇಡೀ ಕರ್ನಾಟಕದಲ್ಲೇ ನಿಮ್ಮದೇ ಹವಾ ಇವಾಗ. ನೀವು ಅದ್ಭುತವಾದ ಕೆಲಸ ಮಾಡ್ತಾ ಇದೀರಿ ಅಂತ ಈ ನಂಬರ್ ಒನ್ ಕೆಲಸದಲ್ಲಿ ನೀವು ತೋರಿಸ್ಬೋದು ನೀವು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮೇಡಮರೇ. ಬಡವ್ರ ಹೆಣ್ಮಕ್ಳು ನ್ಯಾಯ ಕೊಡಿಸಿ. ಈ ಥರ ಮಾಡಿರೋ ಹಲ್ಕಟ್ ನನ್ನ ಮಕ್ಕಳಿಗೆ ಶಿಕ್ಷೆ ಕೊಡಿಸಿ ಮೇಡಮರೇ. ಬೇರೆ ಏನು ಬೇಡ, ನಿಮ್ಮ ನಿಮ್ಮ ದುಡ್ಡು ಬೇಡ, ಏನು ಬೇಡ ಮೇಡಮರೇ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬಡವ್ರಿಗೆ ನ್ಯಾಯ ಕೊಡಿಸಿ. ಯಾಕೆ ಬಡವ್ರು ಜೀವನ ಮಾಡಬಾರ್ದ? ಬಡವ್ರು ಓಟ್ ಬೇಕು ನಿಮಗೆ, ಬಡವ್ರು ಓಟ್ ಬೇಕು. ಅದೇ ಬಡವ್ರ ಮಕ್ಳಿಗೆ ನ್ಯಾಯ ಕೊಡ್ಸೋಕ್ಕಾಗಲ್ವಲ್ಲ ಮೇಡಮರೇ. ಯಾಕೆ ಯಾಕೆ ಎಲ್ಲ ನೀವೆಲ್ಲಗಳು ಮಂತ್ರಿ ಆಗ್ತೀರಿ? ಆ ಈ ಥರ ಅದು ಹೆಂಗೆ ಮೇಡಮರೇ? ಹಂಗಾದ್ರೆ ಬಡವ್ರ ಮಕ್ಳು ಯಾರು ಬದುಕಂಗಿಲ್ವ ಮೇಡಮರೇ? ಬಡವ್ರು ಯಾರು ಜೀವನ ಮಾಡಂಗಿಲ್ಲ ಮೇಡಮರ ಹಂಗಾದ್ರೆ? ನೋಡಿ, ಇದ್ರ ಮೇಲೆ ನಿಮ್ಮಿಷ್ಟ. ಒಳ್ಳೆ ಮಂತ್ರಿಗಳು, ಒಳ್ಳೆ ಅಧಿಕಾರಿಗಳು ಅನ್ಸ್ಕೊಳ್ಳಂಗಿದ್ರೆ ಬಡವ್ರ ಪರ ಕೆಲಸ ಮಾಡಿ. ಇಲ್ಲ ನಾವು ಬಡವ್ರ ಪರ ಇಲ್ಲ, ಬರೀ ಶ್ರೀಮಂತರ ಪರ ಮಾತ್ರ ನಂಗಿದ್ರೆ ನೀವು ಶ್ರೀಮಂತರ ಪರನೇ ಇರಿ ಮೇಡಮರೇ, ಏನು ಮಾಡೋಕ್ಕಾಗಲ್ಲ. ಈ ದರಿದ್ರದವು ಓಟ್ ಹಾಕಿರೋ ಅನುಭವಿಸ್ತವೆ, ಎಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕಿರೋ ಅನುಭವಿಸ್ತವೆ, ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಬಡವ್ರ ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿ ಅಂತಂದೇಳಿ ಆ ಭಗವಂತನಲ್ಲಿ ಕೇಳ್ಕೊಂತದನಿ. ನೋಡಿ, ಯಾರು ಕೂಡ ಬಡವ್ರ ಹೆಣ್ಮಕ್ಳು ಪರ ಒಬ್ಬ ರಾಜಕೀಯ ನಾಯಕ ಆಗಿರ್ಬೋದು, ಒಂದು ಲಾಯರ್ ಆಗಿರ್ಬೋದು, ಆ ಯಾರು ಬರಲ್ಲ. ಸರ್ಕಾರಿ ಅಧಿಕಾರಿ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾರೂ ಬರೋದಿಲ್ಲ. ಬಡವ್ರ ಜೀವನ ಭಾಳ ಕಷ್ಟಕರವಾಗಿದೆ ಮುಂದಿನ ದಿವಸದಲ್ಲಿ, ಗೊತ್ತಿಲ್ಲ. ನೀವು ಮಾತ್ರ ಜನಗಳು ಅದೇ ಥರ ಎಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕ್ತಾನೆ ರೀ, ಈ ಥರ ಕಷ್ಟ ಅನುಭವಿಸ್ತಾನೆ ರೀ. ಬದಲಾವಣೆ ಅಂತ ಆಗಬೇಡಿ. ಎಲ್ಲರಿಗೂ ದೊಡ್ಡ ದೊಡ್ಡ ನಮಸ್ಕಾರಪ್ಪ ಕಣ್ರಪ್ಪ ನಿಮಗೆಲ್ಲ.